Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಒಂದು ಚಿರೋಟಿ, ಒಂದು ಸ್ವೀಟ್ ಐಟಮ್ ಮಾಡಿ ತೋರಿಸ್ತಾ ಇದ್ದೀನಿ. ಚಿರೋಟಿ ಮಾಡಿ ತೋರಿಸ್ತಾ ಇದ್ದೀನಿ. ಇವು ಫಂಕ್ಷನಲ್ಲೆಲ್ಲ ಚಿರೋಟಿ ಹಾಕ್ತಾರಲ್ಲ, ಅದನ್ನು ನಾನು ಮಾಡಿ ನಮ್ಮನೇಲಿ ಯಾವ ಥರ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು ಇಲ್ಲಿ 2 ಕಪ್ಪು ಮೈದಾ ತಗೋತಾ ಇದ್ದೀನಿ ನೋಡಿರಿ. ಇದರಲ್ಲಿ ನಾನು 2 ಕಪ್ಪು ಮೈದಾ ಆದರೆ ಅವೇ ತುಂಬ ಆಯ್ತವೆ. ಜಾಸ್ತಿನೂ ಮಾಡಿಟ್ಕೊಂಡ್ರೆ ವೇಸ್ಟ್ ಆಗುತ್ತಲ್ಲ, ಎಷ್ಟು ಬೇಕು ಅಷ್ಟೇ ಮಾಡ್ಕೊಬೋದಲ್ವ. ಅದಕ್ಕೆ ಇಲ್ಲಿ 2 ಕಪ್ ಅಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟು ತಗೊಂಡಿದ್ದೀನಿ. ಇದು ಮೈದಾ. ಅದಕ್ಕೆ ಒಂದೇ ಒಂದು ಚಿಟಿಕಿ ಉಪ್ಪು ಹಾಕ್ತಾಯಿದ್ದೀನಿ, ಸಾಲ್ಟು. ಸ್ವೀಟ್ ಮಾಡಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೇ ಸ್ವೀಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದೇ ಒಂದು ಚಿಟಿಕಿ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕಿ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ಚಪಾತಿ ಅದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ತೆಳ್ಳೆಯಾಗೋಗುತ್ತೆ. ಸೇಮ್ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ಥರ ಕಲಿಸ್ಬೇಕು. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಮಾಡಿಟ್ಕೊಂಡು ಯಾವಾಗ ಬೇಕಾದ್ರೂ ನಾವು ತಿನ್ಬೋದು, ಏನು ಕೆಟ್ಟೋಗೋದಿಲ್ಲ ಇದು. ಸ್ವಲ್ಪ ನೀರು ಸೇರಿಸ್ಬೇಕು. ಇದಕ್ಕೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ, ಕೈಗೆ ಅಂಟಬಾರ್ದು ಅಂತ. ಇಷ್ಟೇ. ಇದನ್ನು ಚೆನ್ನಾಗಿ ಕಲಸಿಟ್ಬಿಟ್ಟು ಒಂದು 1 ಅವರ್ ಹಾಗೆ ರೆಸ್ಟ್ ಮಾಡೋಕೆ ಬಿಡಬೇಕು ಇದು. ಆವಾಗ ಚೆನ್ನಾಗಿ ಬನಿ ಬರುತ್ತೆ ಹಿಟ್ಟು, ಯಾಕೆ ಮೈದಾ ಅಲ್ವಾ. ಕಲಸಿಟ್ಟು 1 ಅವರು ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಚೆನ್ನಾಗಿ ನೆನಿಬೇಕು ಇದು ಹಿಟ್ಟು. ನೋಡಿ, ಈ ಅದಕ್ಕೆ ಕಲಿಸ್ಕೋಬೇಕು. ನೋಡಿ, ಈ ಥರ ಕಲಸಿಟ್ಟಿದ್ದೀನಿ ಇವಾಗ. ಇಷ್ಟು ಅದಕ್ಕೆ ಇದನ್ನು 1 ಅವರ್ ನೆನೆಸಿಡ್ತೀನಿ. ಇವಾಗ 1 ಅವರ್ ಮುಚ್ಚಳ ಹಾಕಿ ಹಾಗೆ ಇಡ್ತೀನಿ. ಇವಾಗ ನಾವು ಸಕ್ಕರೆ ಪಾಕ ಮಾಡೋದಕ್ಕೆ ರೆಡಿ ಮಾಡಬೇಕು. ಈಗ ಇಲ್ಲಿ ನಾನು 1 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಇನ್ನೊಂದು ಅರ್ಧ ಕಪ್ ಹಾಕೋತೀನಿ. ನೋಡಿ, ಇನ್ನೊಂದು ಅರ್ಧ ಕಪ್ ಹಾಕಿದ್ದೀನಿ. ಇದಕ್ಕೆ 1 ಕಪ್ ನೀರು ಸೇರಿಸ್ತೀನಿ. ನೋಡಿ, 1 ಕಪ್ ನೀರು ಸೇರಿಸ್ತಾ ಇದ್ದೀನಿ. ಇದನ್ನು ಸ್ಟವ್ ಮೇಲೆ ಇಡಬೇಕು. ಚೆನ್ನಾಗಿ ಸಕ್ಕರೆ ಕರಗಬೇಕಿದು. ಒಂದೆಳೆ ಪಾಕ ಬರೋ ತನಕನೂ ಚೆನ್ನಾಗಿ ಕುದಿಸ್ಕೋಬೇಕು ಸಕ್ಕರೆನ. ಸ್ಟವ್ ಆನ್ ಮಾಡಿಟ್ಟಿದ್ದೀನಿ. ಇದು ಸ್ವಲ್ಪ ಸಕ್ಕರೆ ಕರಗಬೇಕಿದು.
ಇದು ಒಂದೆಳೆ ಪಾಕ ಅಂಟು ಬಂದರೆ ಅಂಟು ಥರನೇ ಬರಬೇಕು. ಕುದೀತಾ ಇದ್ದರೆ ಅಂಟು ಒಂದೆಳೆ ಥರ ಬರುತ್ತೆ. ಅಲ್ಲಿ ತನಕನೂ ಸಕ್ಕರೆ ಪಾಕ ಮಾಡ್ಕೋಬೇಕು ನಾವು. ಚೆನ್ನಾಗಿ ಕುದಿಸ್ಬೇಕು ಇದನ್ನು. ನೋಡಿ, ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಬರಬೇಕು. ಹಿಂಗಂದರೆ ಒಂದೆಳೆ ಬರುತ್ತೆ, ಇನ್ನೂ ಬಂದಿಲ್ಲ. ನೋಡಿ, ರೆಡಿ ಆಗಿದೆ. ಇವಾಗ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಸ್ವಲ್ಪ ಅಂಟು ಬರಬೇಕಷ್ಟೇ. ಆವಾಗ ಏನಕ್ಕೆ ಅಂಟು ಬರಬೇಕು ಅಂದರೆ, ನಾವು ಸ್ವೀಟ್ ಹಾಕಿದ ತಕ್ಷಣ ಹಿಡಿಯುತ್ತೆ ಅದು. ಅದಕ್ಕೆ ಸೆಟ್ ಆಗಬೇಕಲ್ಲ ನಾವು. ಇವಾಗ ಬಾದಾಮ್ ಪುರಿ ಒಳಗಡೆ ಹಾಕಿದ ತಕ್ಷಣ ಅದು ಸೆಟ್ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಅಂಟು ಬರಬೇಕು ಅಂತ ಅಷ್ಟೇ. ಈ ಥರ ಸ್ವಲ್ಪ ಅಂಟು ಬಂದರೆ ಸಾಕು. ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಇದು ಪಾಕ ರೆಡಿಯಾಗಿದೆ. ಇವಾಗ ಪೂರಿ ಮಾಡ್ಕೊಳ್ಳೋದ. ನೋಡಿ, 1 ಅವರ್ ಆಗಿದೆ. ಕೈಗೆ ಅಂಟ್ತಾ ಇಲ್ಲ. ಇವಾಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ತಾರೆ ಮಾಡಿ ಇಟ್ಕೋಬೇಕು. ಇವಾಗ ನೋಡಿ, ಈ ಸೈಜ್ಗೆ ನಮ್ಗೆ ಯಾವ ಸೈಜ್ ಬೇಕಾದರೂ ಮಾಡ್ಕೋ, ಜಾಸ್ತಿ ದೊಡ್ಡದು ಮಾಡಬಾರ್ದು, ಸ್ವಲ್ಪ ಮೀಡಿಯಮಾಗಿ ಮಾಡ್ಕೋಬೇಕು. ಈ ಸೈಜ್ಗೆ. ಈ ಸೈಜಿಗೆ ಮಾಡಿಕೊಂಡ್ರೆ ಸಾಕು. ಎಷ್ಟು ಪೂರಿ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟ ಆಗಿದೆ. ಈ ಸೈಜ್ಗೆ ನಾನು ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಹಿಟ್ಟು ಈ ಥರ ಹಚ್ಕೊಂಡು ನೋಡಿ, ಇಷ್ಟು ತೆಳುವು ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಇಲ್ಲಿ ಮಾತ್ರ ಪ್ರೆಸ್ ಮಾಡಬೇಕು, ಇಲ್ಲಿ ಮಾತ್ರ, ಇಲ್ಲಿ ಮಾಡೋಂಗಿಲ್ಲ. ಇದನ್ನು ಸ್ವಲ್ಪ ಹೀಗೆ ಮಾಡಿಕೊಂಡ್ರೆ ಸಾಕು. ಇಲ್ಲಿ ಮುಂದೆಗಡೆ ಮಾಡಬಾರ್ದು, ಇದು ಲೇಯರ್ ಕಾಣಿಸ್ಬೇಕಿದು.
ನೋಡಿ, ಇಷ್ಟೇ. ಸ್ವಲ್ಪ ಇದ್ರ ಮೇಲೆ ಪ್ರೆಸ್ ಮಾಡ್ಕೋಬೇಕು. ನಾನು ಎಲ್ಲ ಪೂರಿನೂ ಇದೇ ಥರ ಮಾಡ್ತೀನಿ. ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಎಣ್ಣೆ ಬಿಸಿ ಆಗಬೇಕು. ಈಗ ಒಂದು ಪೂರಿ ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ನೋಡಿ, ಉಬ್ಕೊಂಡು ಬರುತ್ತೆ ಇದು, ಈ ಥರ ಬರುತ್ತೆ ಪೂರಿ ಇದು. ಸ್ಟವ್ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಇದನ್ನು ಸಕ್ಕರೆ ಪಾಕದೊಳಗಡೆ ಹಾಕೋದಷ್ಟೇ. ಒಂದೆರಡು ನಿಮಿಷ ಹಾಕ್ಬೇಕಷ್ಟೇ. ನೋಡಿ, ತೆಗಿತಾ ಇದ್ದೀನಿ. ಕ್ಲೀನಾಗಿ ನೀರಲ್ಲೇ ಬಗ್ಗಿಸ್ಬೇಕು ಅದನ್ನು.
ಸ್ವಲ್ಪ ಈ ಥರ ಕಲರ್, ಗೋಲ್ಡನ್ ಕಲರ್ ಬರೋ ತನಕ ಮಾಡಬೇಕು. ಜಾಸ್ತಿ ಕಲರ್ ಚೇಂಜ್ ಮಾಡಬೇಡ್ರಿ. ಈ ಕಲರ್ ಬಂದರೆ ತುಂಬ ಚೆನ್ನಾಗಿರ್ತದೆ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಲೈಕ್ ಕೊಡೋದಂತೂ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ರೆಡಿಯಾಗಿದೆ. ಇದ್ರ ಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ತಿನ್ನೋದು ತುಂಬ ಚೆನ್ನಾಗಿರ್ತದೆ ಕೊಬ್ಬರಿ ತುರಿ ಹಾಕಿದ್ರೆ. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ರೆಡಿಯಾಗಿದೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ ತಿನ್ನೋದಕ್ಕಂತೂ, ತುಂಬ ಸ್ವೀಟಾಗಿದೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಆವಾಗಲೇ ನಿಮ್ಗೆ ಅರ್ಥ ಆಗೋದು. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.